ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಸಿಂಪಲಾಗಿ ನಾವು ರೈಸ್ ಮಾಡೋದು ನೋಡೋಣ, ಮೇಥಿ ರೈಸ್. ಇದು ನಾವು ರೈಸ್ ಮಾಡಿನೂ ನಾವು ಮಾಡ್ಕೋಬೋದು, ಇಲ್ಲ ಮನೆಯಲ್ಲೇ ಸ್ವಲ್ಪ ಜಾಸ್ತಿ ಉಳ್ದಿತ್ತಂದ್ರೆ ಅದನ್ನು ಅದ್ರೊಳಗೆ ಹಾಕೊಂಡು ಮಾಡ್ಕೋಬೋದು. ಸೊ ಹೆಂಗೆ ಮಾಡೋದಂತ ನೋಡೋಣ ರೀ. ಮಳೆಗಾಲದಾಗಂತೂ ತಪ್ಪಲು ಪಲ್ಯ ಎಲ್ಲನೂ ಹಸಿರು ಗಾರ್ ಚಲೋ ಸಿಗ್ತಾವೆ. ಸೊ ಆ ಟೈಮ್ದಾಗ ನಾವು ಇದು ರೈಸ್ ಮಾಡ್ಕೋತಂದ್ರೆ ಭಾಳ ಟೇಸ್ಟಿ ಇರ್ತದೆ ರೀ. ಮತ್ತು ಹಸಿರು ಗಾರ ನೋಡ್ರನ ಬಿಡೋಕ್ಕಾಗೋದಿಲ್ಲ. ನಾವು ಮೆಂತ್ಯ ಪಲ್ಯ ಅಂತೂ ಹೆಲ್ತ್ಗೂ ಭಾಳ ಒಳ್ಳೆಯದಲ್ಲ. ಸೊ ಹೆಂಗೆ ಮಾಡೋದು ನೋಡೋಣ ಇವತ್ತು. ಕಡಾಯಿ ಒಳಗೆ ಎಣ್ಣೆ ಕಾಯಿಸ್ಕೊಂಡೇನಿ ರೀ. ಅದ್ರಾಗ ಸ್ವಲ್ಪ ಜೀರಿಗೆ, ಒಂದು ಪಲಾವ್ ಎಲೆ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ ಒಂದು ಸ್ವಲ್ಪ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಆದ ಕೂಡಲೇ ಬೆಳ್ಳುಳ್ಳಿ ಜಜ್ಜಿ ಹಾಕೊಳ್ಳೋದು, ಕರಿಬೇವು ಹಾಕೊಳ್ಳೋದು. ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡು ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು ರೀ. ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಎಳ್ಳು ಹಾಕ್ಕೊಂಡು ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಆದ ಬಳಿಕ ಎಲ್ಲ ಎಷ್ಟು ಚಂದ ಹಸಿರು ಸಿಕ್ಕಿತ್ತು. ಹಿಂಗಾಗಿ ಅದು ನೋಡ್ರನ ಬಿಡೋಕ್ಕಾಗಲಿಲ್ಲ. ಸ್ವಚ್ಛ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಫುಡ್ನಿ ಒಳಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು, ಆಮೇಲೆ ಇದ್ರೊಳಗೆ ಕಟ್ ಮಾಡಿದ್ದು ಟೊಮೆಟೊ ಹಾಕ್ಕೊಂಡು ಒಳಗನ ಪನ್ನೀರ್ ಇತ್ತು, ಪನ್ನೀರ್ನು ಹಾಕ್ಕೊಂಡು ಚಲೋ ತಂಗಿ ಅದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡು ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋದು. ಯಾಕಂದ್ರೆ ರೈಸ್ ಒಳಗೂ ಸ್ವಲ್ಪ ಉಪ್ಪು ಇರ್ತದಲ್ಲ, ಹಿಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಆಮೇಲೆ ಗರಂ ಮಸಾಲ ಒಂದು ಸ್ವಲ್ಪ ಮೇಲೆ ಬೇಕಾದ್ರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಅದನ್ನು ಚಲೋ ತಂಗೆ ಎಲ್ಲ ಎಣ್ಣೆ ಒಳಗೆ ಚಲೋ ತಂಗೆ ಹುರ್ಕೊಳ್ಳೋದು. ಮೊದ್ಲನ ರೈಸ್ ಮಾಡಿ ಇಟ್ಕೊಂಡೇನಿ. ನಾವು ಬಾಸ್ಮತಿ ರೈಸ್ ಮಾಡ್ಕೋಬೋದು, ಇಲ್ಲ ನಾವು ರೆಗ್ಯುಲರ್ ಯಾವ್ದು ತಿಂತೀವೋ ಅದು ರೈಸ್ ಮಾಡ್ಕೊಂಡ್ರೆ ನಡೀತದೆ. ರೈಸ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಉದುರಾಗಬೇಕು, ಅಂದ್ರೆ ಎಲ್ಲ ಮಿಕ್ಸ್ ಆಗಿ ಚಲೋ ಬರ್ತದೆ. ಚಲೋ ತಂಗೆ ಎಲ್ಲ ಇದನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಇದು ಒಗ್ಗರ್ಣೆ ಆಮೇಲೆ ಅನ್ನ ಎಲ್ಲ ಚಲೋ ತಂಗೆ, ಅಂದ್ರೆ ಜಾಸ್ತಿ ಏನು ಕಿಮ್ಚಾಡೋದಿಲ್ಲ, ಸ್ವಲ್ಪ ಮ್ಯಾಲಿನ ಮೇಲಿನ ಕಟ್ತಾರಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಯಾಕಂದ್ರೆ ಅನ್ನ ಅಗಳ ಚೇಂಜ್ ಆಗಬಾರ್ದಲ್ರಿ, ಹಿಂಗಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಆದ ಕೂಡಲೇ ಇದ್ರೊಳಗೆ ಸ್ವಲ್ಪ ಹಸಿ ಕೊಬ್ಬರಿ ಇತ್ತಂದ್ರೆ ಇದ್ರೊಳಗೆ ತುರಿದು ಹಾಕ್ಕೋಬೇಕು. ನನ್ನ ಕಡೆ ಆ್ಯಕ್ಚುಲಿ ಆ ಟೈಮ್ದಾಗ ಇರೋಕ್ಕಿಲ್ಲ, ನೀವು ಹಾಕ್ಕೊಳ್ರಿ, ಅದನ್ನು ಭಾಳ ಚಲೋ ಟೇಸ್ಟಿ ಆಗ್ತದೆ. ಮುಚ್ಚಿ ಒಂದು ಐದು ನಿಮಿಷ ಉಮ್ಗೊಳ್ಸ್ರೆ ನಮ್ಮ ರೈಸ್ ರೆಡಿ. ಇದ್ದಾಗನೇ ಎಲ್ಲರಿಗೂ ಸರ್ವ್ ಮಾಡಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ರೆಸಿಪಿಲಿ. ಬಾಯ್.